ನಮಸ್ಕಾರ ಗೆಳೆಯರೇ. ಸೊ ಭಾಳ ದಿವಸ ಆಯಿತು ವಿಡಿಯೋ ಮಾಡಿರೋದಿಲ್ಲ. ಸೊ ಇವತ್ತಿನ ದಿವಸ ಕರ್ನಾಟಕ ಸರ್ಕಾರದವರು ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಪ್ರವೇಶ ಕೈ ಬಿಟ್ಟುಬಿಟ್ಟಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ ರಾಜ್ಯ ಸರ್ಕಾರ ಕಾರ್ಯನಿರ್ವಹಿಸುತ್ತಿರುವ ವಿವಿಧ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕಾಗಿ ದಾಖಲಾತಿಯನ್ನು ಮಾರ್ಗಸೂಚಿ ಬಿಟ್ಟಿದ್ದಾರೆ. ಸೊ ಅಡ್ಮಿಷನ್ ಪ್ರೋಸೆಸ್ ಹೇಗಿರುತ್ತೆ, ಆಮೇಲೆ ಬೇಕಾಗುವ ದಾಖಲಾತಿಗಳು ಏನು, ಹಾಗೂ ಡೇಟ್ ಯಾವಾಗಿಂದ ಯಾವಾಗ ಸ್ಟಾರ್ಟು ಮತ್ತು ಯಾವಾಗ ಮುಗಿಯುತ್ತದೆ ಮತ್ತು ಏನೆಲ್ಲ ಬೇಕು ಅಂತ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಸೊ ಮೊದಲನೇದಾಗಿ ಗೆಳೆಯರು ಹೇಳೋದಾದರೆ ಇಲ್ಲಿ ನೋಡಿ, ವಸತಿ ಶಾಲೆಯ ಹೆಸರು ಮತ್ತು ಪಠ್ಯಕ್ರಮ ವಿಧ, ಶಾಲೆಗಳ ಸಂಖ್ಯೆ, ಆರನೇ ತರಗತಿಗೆ ಮಂಜೂರಾದ ಸ್ಥಾನಗಳ ಸಂಖ್ಯೆ. ಇನ್ನೊಂದು ಹೇಳೋದಾದರೆ ಸ ಜಸ್ಟ್ ಇದು ಗೆಳೆಯರೆ, ಐದನೇ ತರಗತಿ ಪಾಸ್ ಆಗಿರಬೇಕು ಅಥವಾ ಐದನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಅನ್ವಯ ಆಗುತ್ತೆ. ಅಂದರೆ ಆರನೇ ತರಗತಿ ಪ್ರವೇಶಕ್ಕಾಗಿ ಟೋಟಲ್ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ಸೀಟುಗಳು ಖಾಲಿ ಇದೆ. ಸೊ ಅದನ್ನು ನೋಡೋದಾದರೆ ಒಂದು ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ ರಾಜ್ಯ ಪಠ್ಯಕ್ರಮ, ಟೋಟಲ್ ಶಾಲೆಗಳ ಸಂಖ್ಯೆ ನಾಲ್ಕು, ಆರನೇ ತರಗತಿ ಮಂಜೂರಾದ ಸ್ಥಾನಗಳು ಎರಡು ನೂರ ಅರವತ್ತು. ಎರಡು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ರಾಜ್ಯ ಪಠ್ಯಕ್ರಮ, ಟೋಟಲ್ ಒಂದುನೂರ ಹದಿನೈದು ಶಾಲೆಗಳ ಸಂಖ್ಯೆ, ಆರನೇ ತರಗತಿಗೆ ಮಂಜೂರಾದ ಸ್ಥಾನಗಳ ಸಂಖ್ಯೆ ಒಂಬತ್ತು ಸಾವಿರದ ಎರಡು ನೂರ ನಲವತ್ತು. ಸೊ ಮೂರನೇದು ಡಾಕ್ಟರ್ A P J Abdul Kalam ವಸತಿ ಶಾಲೆ, ಸಿ ಬಿ ಎಸ್ ಸಿ ಪಠ್ಯಕ್ರಮ ಇರುತ್ತದೆ, ಶಾಲೆಗಳ ಸಂಖ್ಯೆ ಇಪ್ಪತ್ತೊಂಬತ್ತು, ಆರನೇ ತರಗತಿಗೆ ಮಂಜೂರಾದ ಸ್ಥಾನಗಳ ಸಂಖ್ಯೆ ಒಟ್ಟು ಹದಿನೆಂಟುನೂರ ಮೂವತ್ತು. ಸೊ ಟೋಟಲ್ ಹನ್ನೊಂದು ಸಾವಿರದ ಮೂವತ್ತು ಸ್ಥಾನಗಳು ಆರನೇ ತರಗತಿಗೆ ಇದೆ ಗೆಳೆಯರೆ. ಸೊ ಹಾಗೆ ನೋಡೋದಾದರೆ ಇದರಲ್ಲಿ ಸ್ಟೇಟ್ ಬೋರ್ಡ್ದು ಸಿಲೆಬಸ್ ಇರುತ್ತೆ, ಇನ್ನೊಂದು ಸಿ ಬಿ ಎಸ್ ಸಿ ಸಿಲೆಬಸ್ನೂ ಇರುತ್ತೆ. ಸೀಟುಗಳು ಹೇಗೆ ಡಿವೈಡ್ ಮಾಡಿದ್ದಾರೆ ಅಂತಂದರೆ, ಮೊದಲನೇದಾಗಿ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಒಂದು ಪ್ರತಿ ವಸತಿ ಶಾಲೆಗಳ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಐವತ್ತು ಇರ್ತದೆ. ಮುಸ್ಲಿಂ ಹಂಡ್ರೆಡ್ ಪರ್ಸೆಂಟ್ ಅಂದು ಐವತ್ತು ಐವತ್ತು ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳಿಗೆ ಐವತ್ತು ಸ್ಥಾನಗಳನ್ನು ಮೀಸಲಿಟ್ಟಿರುತ್ತದೆ. ಅಲ್ಪಸಂಖ್ಯಾತರ Morarji Desai doctor A P J Abdul Kalam ವಸತಿ ಶಾಲೆಗಳು ಪ್ರತಿ ಶಾ ವಸತಿ ಶಾಲೆಗೆ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಐವತ್ತು, ಮೀಸಲಾತಿ ಅಲ್ಪಸಂಖ್ಯಾತರು ಎಪ್ಪತ್ತೈದು ಅಂದರೆ ಮೂವತ್ತೆಂಟು ವಿದ್ಯಾರ್ಥಿಗಳು, ಇತರೆ ವರ್ಗದ ಮೀಸಲಾತಿ ಇಪ್ಪತ್ತೈದು, ಹನ್ನೆರಡು ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳಿಗೆ ಐವತ್ತು ಪರ್ಸೆಂಟ್ ಸ್ಥಾನಗಳನ್ನು ಮೀಸಲಿಟ್ಟಿರುತ್ತದೆ. ಸಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಮತ್ತು ಡಾಕ್ಟರ್ ಅಬ್ದುಲ್ ಕಲಾಂ ವಸತಿ ಶಾಲೆ ಪ್ರತಿ ವಸತಿ ಶಾಲೆಗಳ ವಿದ್ಯಾರ್ಥಿ ಪ್ರವೇಶ ಸಂಖ್ಯೆ ಅರವತ್ತು ಇರುತ್ತದೆ. ಸೊ ಎರಡನೇದಾಗಿ ಮೀಸಲಾತಿ ಅಲ್ಪಸಂಖ್ಯಾತರು ಎಪ್ಪತ್ತೈದು ಪರ್ಸೆಂಟ್ ನಲವತ್ತೈದು ವಿದ್ಯಾರ್ಥಿಗಳು, ಇತರೆ ವರ್ಗದ ಮೀಸಲಾತಿ ಇಪ್ಪತ್ತೈದು ಪರ್ಸೆಂಟ್ ಹದಿನೈದು ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳಿಗೆ ಐವತ್ತು ಪರ್ಸೆಂಟ್ ಸ್ಥಾನಗಳು ಮೀಸಲಿಟ್ಟಿರುತ್ತದೆ. So D doctor A P J Abdul Kalam ವಸತಿ ಶಾಲೆಗಳು ಪ್ರತಿ ವಸತಿ ಶಾಲೆಗೆ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಎಂಬತ್ತಿರುತ್ತದೆ. ಪ್ರತಿ ವಿಭಾಗಕ್ಕೆ ನಲವತ್ತು ವಿದ್ಯಾರ್ಥಿಗಳಂತೆ ಎರಡು ವಿಭಾಗಗಳು, ಪ್ರತಿ ವಿಭಾಗದ ಪ್ರವೇಶ ಸಂಖ್ಯೆ ನಲವತ್ತು, ಮೀಸಲಾತಿ ಅಲ್ಪಸಂಖ್ಯಾತರು ಎಪ್ಪತ್ತೈದು ಪರ್ಸೆಂಟ್ ಅಂದರೆ ಮೂವತ್ತು ವಿದ್ಯಾರ್ಥಿಗಳು, ಇತರೆ ವರ್ಗದ ಮೀಸಲಾತಿ ಇಪ್ಪತ್ತೈದು ಪರ್ಸೆಂಟ್ ಹತ್ತು ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳಿಗೆ ಐವತ್ತು ಪರ್ಸೆಂಟ್ ಸ್ಥಾನಗಳನ್ನು ಮೀಸಲಿಟ್ಟಿರುತ್ತದೆ.
ಸೊ ಹಾಗೆ ಮುಂದಿನದಾಗಿ ನೋಡೋದಾದರೆ ಗೆಳೆಯರೆ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಹೇಗಿರ್ಬೇಕಂದ್ರೆ, ಅಲ್ಪಸಂಖ್ಯಾತರ ಜಾತಿ ಪ್ರಮಾಣಪತ್ರ: ಅಲ್ಪಸಂಖ್ಯಾತರ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಚಾಲ್ತಿಯಲ್ಲಿರುವ ಜಾತಿ ವರ್ಗ ಪ್ರಮಾಣಪತ್ರವನ್ನು ನಿಗದಿತ ನಮೂನೆಯಲ್ಲಿ ಹೊಂದಿರುವುದು. ಆದಾಯ ಪ್ರಮಾಣಪತ್ರ ಹೇಗಿರ್ಬೇಕಂದ್ರೆ, ಅಲ್ಪಸಂಖ್ಯಾತರ ವರ್ಗದ ಅಭ್ಯರ್ಥಿ ಕುಟುಂಬದ ವಾರ್ಷಿಕ ಆದಾಯ ಹಾಗೂ ಪ್ರವರ್ಗಕ್ಕೆ ಸೇರಿದ ಅಭ್ಯರ್ಥಿ ಕುಟುಂಬದ ವಾರ್ಷಿಕ ಆದಾಯವು ಎರಡೂವರೆ ಲಕ್ಷ ಮಿತಿಯೊಳಗಿರತಕ್ಕದ್ದು. ಹಿಂದುಳಿದ ವರ್ಗ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದ ಚಾಲ್ತಿಯಲ್ಲಿರುವ ಜಾತಿ ವರ್ಗ ಪ್ರಮಾಣ ಪತ್ರ ನಿಗದಿತ ನಮೂನೆಯಲ್ಲಿ ಹೊಂದಿರಬೇಕು. ಹಾಗೆ ಆದಾಯ: ಹಿಂದುಳಿದ ವರ್ಗ ಟು ಎ, ತ್ರೀ ಎ ಮತ್ತು ತ್ರೀ ಬಿ ಅಭ್ಯರ್ಥಿಗಳ ಹಾಗೂ ಪ್ರವರ್ಗ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳ ಕುಟುಂಬದ ವಾರ್ಷಿಕ ಆದಾಯ ರೂಪಾಯಿ ಎರಡು ಲಕ್ಷ ಐವತ್ತು ಸಾವಿರ ಮಿತಿಯೊಳಗಿರತಕ್ಕದ್ದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಚಾಲ್ತಿಯಲ್ಲಿರುವ ಜಾತಿ ವರ್ಗ ಪ್ರಮಾಣ ಪತ್ರವನ್ನು ನಿಗದಿತ ನಮೂನೆಯಲ್ಲಿ ಹೊಂದಿರಬೇಕು. ಹಾಗೆ ಆದಾಯ: ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅಭ್ಯರ್ಥಿಗಳ ಕುಟುಂಬದ ವಾರ್ಷಿಕ ಆದಾಯ ರೂಪಾಯಿ ಎರಡು ಲಕ್ಷ ಐವತ್ತು ಸಾವಿರ ಮಿತಿಯೊಳಗಿರತಕ್ಕದ್ದು. ಸೊ ಇನ್ನು ನೋಡೋದಾದರೆ, ಅಭ್ಯರ್ಥಿಗಳು ಸಲ್ಲಿಸಲು ಇರಬೇಕಾದ ಅರ್ಹತೆಗಳು: ಅಭ್ಯರ್ಥಿಯು ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಶಾಲೆಯಿಂದ ಐದನೇ ತರಗತಿ ವ್ಯಾಸಂಗ ಮಾಡ್ತಿರಬೇಕು, ಉತ್ತೀರ್ಣರಾಗಿರಬೇಕು. ಅದೇ ಹೇಳಿದಲ್ಲ, ಐದನೇ ತರಗತಿ ಪಾಸಾಗಿರ್ಬೇಕು, ಇಲ್ಲಾಂದ್ರೆ ಐದನೇ ತರಗತಿ ಕಲ್ತಿರಬೇಕು. ಕರ್ನಾಟಕದ ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು. ಮೂರು, ಹನ್ನೊಂದರಿಂದ ಹದಿಮೂರು ವರ್ಷದ ವಯೋಮಿತಿ ಇರಬೇಕು. ಹನ್ನೊಂದರಿಂದ ಹದಿಮೂರು ವರ್ಷವಾಗಿ ಇದ್ದವ್ರಿಗೆ ಅಷ್ಟೇ ಅಪ್ಲೈ ಮಾಡಲಿಕ್ಕೆ ಬರುತ್ತದೆ. ನೆಕ್ಸ್ಟ್, ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳು: ಒಂದು, ವಿದ್ಯಾರ್ಥಿ ಇತ್ತೀಚಿನ ಭಾವಚಿತ್ರ. ಎರಡು, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ. ಮೂರು, ವಿದ್ಯಾರ್ಥಿಯ ಅಂಗವಿಕಲ ಪ್ರಮಾಣಪತ್ರ, ಅಕಸ್ಮಾತ್ ವಿದ್ಯಾರ್ಥಿ ಅಂಗವಿಕಲ ಆಗಿದ್ದರೆ. ನಾಲ್ಕು, ವಿಶೇಷ ವರ್ಗಗಳಿಗೆ ಬೇಕಾಗಿರೋ ಪ್ರಮಾಣಪತ್ರ: ಬಾಲಕಾರ್ಮಿಕ ಮಕ್ಕಳ, ಅನಾಥ ಮಕ್ಕಳು, ವಿಧವೆಯರ ಮಕ್ಕಳು, ಮಾಜಿ ಸೈನಿಕರ ಮಕ್ಕಳು, ಸಫಾಯಿ ಕರ್ಮಚಾರಿ ಮಕ್ಕಳು, ಆತ್ಮಹತ್ಯೆ ರಹಿತ ಮಕ್ಕಳು, ಸ್ಥಳೀಯ ಅಭ್ಯರ್ಥಿ ಮಕ್ಕಳು, ವಿಶೇಷ ದುರ್ಬಲ ವರ್ಗದ ಮಕ್ಕಳು. ಇವರಿಗೂ ಒಂದು ವಿಶೇಷ ವರ್ಗದ ಪ್ರಮಾಣಪತ್ರ ಇರ್ತದೆ. ಸೊ ಅದು ಬೇಕಾಗುತ್ತದೆ. ನೆಕ್ಸ್ಟ್, ವಸತಿ ಶಾಲೆಗಳಿಗೆ ಪ್ರವೇಶ ಪ್ರಕ್ರಿಯೆಯ ತಾತ್ಕಾಲಿಕ ವೇಳಾಪಟ್ಟಿ. ವಿದ್ಯಾರ್ಥಿಗಳಿಂದ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಆಗಿರ್ತದೆ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕಡೆಯ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು. ಸಂಬಂಧಪಟ್ಟ ಶಾಲೆಗಳ ಪ್ರಾಂಶುಪಾಲರು ಅರ್ಜಿಗಳನ್ನು ಪರಿಶೀಲಿಸುವ ಅಂತಿಮ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳು ಇವರು ಅರ್ಜಿಗಳನ್ನು ಅನುಮೋದಿಸುವ ಅಂತಿಮ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಸೊ ಗೆಳೆಯರೆ, ಇದು ತಾತ್ಕಾಲಿಕ ಇರ್ತದೆ, ಒನ್ ಟೈಮ್ ಹಿಂದೆ ಮುಂದೂ ಆಗಬಹುದು. ಲಿಖಿತ ಪರೀಕ್ಷೆ ನಡೆಸುವ ಸಂಭವನೀಯ ದಿನಾಂಕ ಭಾನುವಾರ, ಇದು ತಾತ್ಕಾಲಿಕ ಆಗಿದೆ, ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಸೊ ಮುಂದೂ ಹೋಗ್ಬೋದು ಡೇಟು. ಫಲಿತಾಂಶದ ಪ್ರಕಟಣೆ ಐದು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಹಾಗೆ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕ್ರಿಯೆ ದಿನಾಂಕ ಮೇ ಮೊದಲನೇ ವಾರ, ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟಿಸುವ ದಿನಾಂಕ ಮೇ ಎರಡನೇ ವಾರ, ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟಿಸುವ ದಿನಾಂಕ ಮೇ ಮೂರನೇ ವಾರ, ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟಿಸುವ ದಿನಾಂಕ ಮೇ ನಾಲ್ಕನೇ ವಾರ. ಸೊ ಗೆಳೆಯರೆ, ಇದೆಲ್ಲ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಪ್ರವೇಶಕ್ಕಾಗಿ ಇರುವಂತಹ ಡೀಟೇಲ್ಗಳು. ಸೊ ನಿಮಗೆ ಚಲೋ ಅನಿಸಿದರೆ ವಿಷಯ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಕ್ಕೆ. ಧನ್ಯವಾದಗಳು.